ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ.
ಸರ್, ಓಮಿನಿ ಒಂದು ಗಾಡಿ ಕಳಿಸ್ಕೊಟ್ಟಿದ್ರು.
ಹಾಂ, ಕಳ್ಸಿ ಕೊಟ್ಟಿದ್ದು ರೀ.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಹನ್ನೊಂದು.
ಓನರ್ ಅಣ್ಣ?
ಓನರು ನಾವು ಮೂರನೇದಾರ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ನಿಮಗಿದೆಯಾ?
ಹಾಂ, ರನ್ನಿಂಗ್ ಇದೆ ಎಲ್ಲ. ಹನ್ನೆರಡನೇ ತಿಂಗ್ಳು ಹನ್ನೆರಡನೇ ತಿಂಗ್ಳು ಮಟ್ಟ ಇದು ಇದೆ ಇನ್ಸೂರೆನ್ಸು.
ಹಾಂ ಹಾಂ
ಇನ್ನು ಇಪ್ಪತ್ತ ಏಳರ ಮಟ್ಟ ಇದೆ, ಪಾಸಿಂಗ್ ಇದೆ.
ಲೋನ್ ಐತೆನಾ ಗಾಡಿ ಮೇಲೆ?
ಲೋನ್ ಗೀನ್ ಏನಿಲ್ಲ ರೀ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಗಾಡಿ ಅದೇ ಎರಡು ಲಕ್ಷ ಚಿಲ್ಲರೆ ಓಡಿದೆ.
ಎರಡು ಚಿಲ್ಲರೆ ಓಡಿದೆಯಾ?
ಹಾಂ.
ಇಂಜಿನ್ ಕಂಡೀಷನ್ ಅಣ್ಣ?
ಇಂಜನ್ ಕಂಡೀಷನ್ ಚೆನ್ನಾಗಿದೆ, ನಾಲ್ಕು ಟೈರ್ ಹೊಸವು ಇದ್ದಾವೆ.
ಹಾಂ
ಗಾಡಿ ಪ್ರಾಬ್ಲಮ್ ಏನಿಲ್ಲ.
ಗಾಡಿ ಕಂಡೀಷನ್ ನೀಟಾಗಿದೆಯಾ?
ಹಾಂ, ಗಾಡಿ ಕಂಡೀಷನ್ ಕರೆಕ್ಟ್ ಇದೆ.
ಇದು ಫೀಚರ್ಸ್ ಒಳಗಡೆ?
Seven seven plus one, eight seater ಗಾಡಿ.
eight seater ಏಟ್ ಸೀಟರ್ ಗಾಡಿನಾ?
ಹ್ಞೂ ರೀ.
ಮ್ಯೂಸಿಕ್ ಪ್ಲೇಯರು ಆ ಥರ ಹಾಕ್ಸಿದ್ರಾ?
ಇಲ್ಲ, ಇದು ಸಾದಾ ಇದು ಐತಿ ಮ್ಯೂಸಿಕ್.
ಅದೇ ಟೈಪ್ ಇದೆಯಾ?
ಸಾದಾ. ಹಾಂ, ಡಿ ವಿ ಡಿ ಗಿವಿ ಡಿ ಅಲ್ಲ, ಸಾದಾ.
ಹಾಂ ಹಾಂ ಅದಾಯ್ತು.
ಹಾಂ.
ಲೈಟಿಂಗ್ಸ್ ಏನಿಲ್ವಾ?
ಏನು ಸರ್?
ಲೈಟಿಂಗ್ಸು ಆ ಥರ ಏನು ಹಾಕ್ಸಿಲ್ವಾ?
ಲೈಟಿಂಗ್ಸ್ ಏನಿಲ್ಲ, ಬಂಪರ್ ಗಿಂಪರ್ ಇದೆ, ಫೋರ್ಕ್ ಲ್ಯಾಂಪ್ ಇದ್ದಾವೆ.
ಹಾಂ, ನೋಡಿದೆ ನೋಡಿದೆ.
ಅದ್ರೊಳಗೆ ಇದಾವೆ ನೋಡಿರಿ, ಫೋಟೋ ಬಿಟ್ಟಿದೆ. ಹಾಂ, ನೋಡಿದ್ರಲ್ಲ.
ಎಲ್ ಪಿ ಜಿ ಏನಾದ್ರು ಫಿಟ್ಟಿಂಗ್ ಆಯ್ತಾನ?
ಹಾಂ, ಎಲ್ ಪಿ ಜಿ ಫಿಟ್ಟಿಂಗ್ ಇದೆ.
ಕಂಪ್ನಿ ಫಿಟೆಡಾ?
ಹಾಂ, ಕಂಪ್ನಿ ಪಿರಿಯಡ್.
ಕಂಪ್ನಿ ಫಿಟೆಡ್. ಎಷ್ಟು ಬರ್ತದೆ ಮೈಲೇಜು?
ಮೈಲೇಜು ಒಂದು ನಮ್ಮ ಕೈಯಲ್ಲಿ ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಮಟ್ಟ ಬರುತ್ತೆ.
ಇಪ್ಪತ್ತೆರಡು ಇಪ್ಪತ್ತ್ಮೂರು.
ಹಾಂ.
ಓಕೆ ಓಕೆ ಡೆಂಟು ಕ್ರಾಚಸ್ ಏನಿಲ್ಲ ಗಾಡಿ?
ಏನು ಸರ್?
ಡೆಂಟು ಕ್ರಾಚಸ್ ಏನಿಲ್ಲ?
ಇಲ್ಲ ಇಲ್ಲ ಇಲ್ಲ, ಏನಿಲ್ಲ.
ಲೊಕೇಶನ್ ಏನಿಲ್ಲ ಗಾಡಿ ಇರೋದು?
ಲೊಕೇಶನ್ ರಾಣೆಬೆನ್ನೂರು ತಾಲೂಕು, ಹಾವೇರಿ ಜಿಲ್ಲೆ, ಎಕ್ಲಾಸ್ಪುರ ಅಂತೇಳಿ.
ಹಾವೇರಿ ಜಿಲ್ಲೆ, ರಾಣಿಬೆನ್ನೂರು ತಾಲೂಕು.
ಒಂದು ಎಂಟು ಕಿಲೋಮೀಟ್ರ್ ಹಳ್ಳಿ, ವಿಲೇಜ್.
ವಿಲೇಜಾ?
ಹಾಂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಎರಡು ಲಕ್ಷ ಹೇಳಕತ್ತಾರ ರೀ.
ಎರಡು ಲಕ್ಷ ಹೇಳ್ತಿದ್ದೀರಾ?
ಹಾಂ.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಅಣ್ಣ ಇದು?
ನೋಡೋಣ, ನಿಮ್ಮ ಕಡೆಯಿಂದ ಬಂದರೆ ಒಂದು ಹತ್ತು ಸಾವಿರ ಕಡಿಮೆ ಮಾಡೋಣ.
ಒಂದು ಹತ್ತು ಸಾವಿರ ಬಿಟ್ಟು ಕೊಡ್ತೀರಾ?
ಹಾಂ ರೀ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿ ಚಾನಲ್ಗೆ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
Okay okay.
Thank you ಅಣ್ಣ.
ಹ್ಞೂ.
ಈ ವಿಡಿಯೋದಿಂದ ನಿಮಗೆ ಹೆಲ್ಪ್ ಆಗಿದ್ದಲ್ಲಿ ನಿಮ್ಮ ಕೈಲಾದಷ್ಟು ಡೊನೇಟ್ ಮಾಡಿ. Thank you.